ಇವ ಮಾತಾಡಿ, ಇವ ಮಾತಾಡು. ಹ್ಞೂ, ನಮ್ಮ ಮಾಮ ಬರ್ಲಿ, ಕೇಳ್ತೀನಿ ಕೇಳ್ತೀನಿ ಅಂತಲ್ಲ, ಕೇಳು. ಅದೇನು ಕೇಳ್ಬೇಕಂತ ಇದೆಯಾ ಕೇಳು. ನೋಡಪ್ಪ, ನೀನೇನು ಹೇಳಿದ್ದೆ? ಅವ್ರು ಬಂದ್ರೆ ನೀನು ಈ ಮನೆಯಾಗ ಬಿಡಿಸ್ಕೊಂಡ್ ಕೂಡ್ದು, ಬಿಡಿಸ್ಕೋಬೇಡ ಅಂತ ಹೇಳಿದ್ದೆ ನಾನು. ಅಕ್ಕೇನಿ ಇಲ್ಲಮ್ಮ, ನಿಮ್ಮ ಮಾಮಿನ ಜೋಳಾಗೈತೆ, ನಮ್ಗೆ ಜೋಳ ಐತೆ, ನಮಗೆ ಜವಾಬ್ದಾರಿ ಕೊಟ್ಟೈತೆ, ನೀವು ಬಿಡಿಸ್ಕೊಂಡ್ ಕೂಡ್ದು ಅಂತ ಹೇಳಿ ನನಗೆ ಹೇಳೈತೆ ನಿಮ್ಮ ಮಾಮ, ನೀವು ಹೋಗ್ಬೇಡ ಒಳಕ್ಕೆ ಅಂತ ಅಂದೆ. ಹೋಗಕ್ಕೆ ಹೋದ್ಲ ಅಕ್ಕಿ ಹಿಡ್ಕೊಂಡು ನಾಲ್ಕು ಬಾರಿಸ್ದೆ. ಅದೇನು ಕೇಳ್ಕೇಳಪ್ಪ. ಹ್ಞೂ, ನೀನುಂಟು ಅವರುಂಟು, ಅದೇನು ಕೇಳಬೇಕು, ಅದೇನು ಮಾತಾಡ್ಬೇಕು ಅಂತ ಇದೆಯಾ ಅದನ್ನ ಹೇಳು. ಹ್ಞೂ, ಅಷ್ಟೇ. ಅವ್ರಿಗೇನು ನೋಡಾರ ಏನು ಕೇಳ್ತಾರೆ ಅದಕ್ಕೆ ನೀನು ಉತ್ತರ ಕೊಡು.
ಹೇಳಿ, ಇವಾಗ ಏನಾಗಬೇಕು? ನಾನೇ ಹೇಳಿದ್ದು ಈ ಮನೆಯಾಗ ಬಿಡಿಸ್ಕೋಬಾರ್ದು, ಅವ್ರು ಬಂದರೆ ಈ ಮನೆಯಾಗ ನಿಮಗೆ ಜಾಗ ಇಲ್ಲ ಅಂತ ನಾನೇ ಹೇಳಿದ್ದು. ಈ ಮನೆಯಾಗ ಇರ್ಕೂಡ್ದು, ನಮ್ಮ ಮರ್ಯಾದೆ ತೆಗಿತಾ ಇದೀಯಾ ನೀನು ಅಂದಮೇಲೆ ನಮ್ಮ ಮನೆಯಾಗ ಇರ್ಕೂಡ್ದು. ನನಗೆ ಎಲ್ಲ ನಮ್ಮ ಮನೆ ವಿಷಯ ಎಲ್ಲ ಗೊತ್ತಾಗೈತೆ. ಈಗ ನೀನು ಬಂದಾಗಿಂದ ಏನೋ ಒಂದು ಕೆಲಸ ಮಾಡಿಲ್ಲ, ಏನಿಲ್ಲ. ಒಂದು ದಿವಸಕ್ಕೂ ಒಬ್ರಿಗೆ ಅಡುಗೆ ಮಾಡಿಕ್ಕಿಲ್ಲ, ಒಂದು ಬಟ್ಟೆ ಒಗೆದಿಲ್ಲ, ಏನಿಲ್ಲ. ಮನೆಯಾಗ ಹೇಳ್ದಂಗೆ ಕೇಳಲ್ಲ, ಒಬ್ರು ಸರಿಯಾಗಿ ಮಾತಾಡ್ಸಲ್ಲ ಅಂದಮೇಲೆ ಈ ಮನೆಯಾಗ ನಿನಗೆ ಜಾಗ ಇಲ್ಲ. ಇಂಥವೆಲ್ಲ ಮಾಡಿದ್ಯಾ, ಜೈಲ್ಗೆ ಹೋಗಿ ಬಂದಿದ್ಯಾ ಅಂದಮೇಲೆ ನಮ್ಮ ಮನೆಯಾಗ ನಿನಗೆ ಜಾಗ ಇಲ್ಲ. ಈಗಳು ಜಾಗ ಇಲ್ಲ, ನೀವಿಬ್ಬರು ಎಲ್ಲಾನ ಹೋಗಿರ್ರಿ.
ಇರ್ತೀವಿ, ಭಾಗ ಕೊಡು, ಭಾಗ ಕೊಡು ಅಂತ ಕೇಳ್ತಾ ಇರೋದು. ನಾವೆಲ್ಲನಾತ ಹೋಗಿರ್ತೀವಿ ಮಾಮ, ಇವತ್ತೇ ನಾವೇನು ಇದೇ ಮನೆಯಾಗ ಇರ್ತೀವಿ ಅಂತ ಏನು ಇದಿಲ್ಲ. ಭಾಗ ಕೊಡು, ಭಾಗ ಕೊಡ್ದಲ್ಲೇ ಅದು ಹೆಂಗೆ ಬೇರೆ ಹೋಗಿರ್ರಿ ಅಂತೀಯ? ಹಂಗಾದ್ರೆ ಅವ್ರನ್ನೂ ಹೋಗಿರ್ರಿ ಅಂತೀಯ ನೀನು? ಅವರು ನೋಡಿ ಇವಾಗ ಮಂಗೆ ಹಂಗೆಲ್ಲ ನಿಮ್ಗೆ ಹಚ್ಚಿಕ್ಬಿಟ್ಟು ಒಳಗಿದಾರಲ್ಲ, ಹೊರಗೆ ಬರ್ದ ಹಂಗೆ, ಹಾಂ, ಹಿಂಗೆ ಪಿಂಟ್ಲಿಕ್ಬಿಟ್ಟು ನಿಮಗೆಲ್ಲ ಗುದ್ದಾಡ್ಲಿ ಅಂತ ಹೇಳಿ ಜಗಳ ತಂದಿಕ್ಬಿಟ್ಟು ಇವಾಗ ಹೆಂಗೆ ಒಳಗಿದಾರೆ ನೋಡೋರು, ಮಳ್ಳಿ ಹಂಗೆ ಒಳಗೆ ಸೇರ್ಕೊಂಡವ್ರೆ. ಹ್ಞೂ, ಎಷ್ಟಿರ್ಬೇಡ ಅವ್ರಿಗೆ, ಮಳ್ಳಿ ಹಂಗೆ ಒಳಗೆ ಸೇರ್ಕೊಬಿಟ್ಟು ಎಂತ ಆಟ ಆಡ್ತಾ ಇದ್ದಾರೆ ನೋಡು. ಅವ್ರನ್ನೂ ಹಂಗೆ ಕಳಿಸ್ಬೇಕು, ನಮ್ಮನ್ನು ಕಳಿಸ್ದಂಗೆ ಅವ್ರನ್ನೂ ಕಳಿಸ್ಬೇಕು. ಇಲ್ಲ ಅವ್ರನ್ನ ಇಕ್ಕೆನಿದ್ರೆ ಅಂದಮೇಲೆ ನಮ್ಮನ್ನು ಇಕ್ಕೋಬೇಕು, ಇಲ್ಲ ಭಾಗ ಕೊಡಬೇಕು. ನಮಗೆ ಯಾವ್ದಾನ ಒಂದು ತೀರ್ಮಾನ ಆಗಲೇಬೇಕು.
ಯಾವುದು ಮಾಡೋಕ್ಕಾಗಲ್ಲ, ನೀನು ಹಸಿಗೆ ಹೋಗ್ತಾ ಇರು ಅಷ್ಟೇನೆ. ಎಣ ಸುಮ್ಮನೆ ಹಸಿಗೆ ಕಳಿಸು, ಇವ್ರು ಸವಾಸ ಬೇಡ ಮನೆಯಾಗ. ಈಗ ನೆಮ್ಮದಿ ಕೆಡ್ಸ್ಕೊಂಡು ಎಲ್ಲ ಸೆನಕಿರೋರು ಎಲ್ಲರೂ ಗುದ್ದಾಡ್ಬೇಕಾಗುತ್ತೆ ಇವರಿಂದನ, ಬೇಡ. ಇಷ್ಟೆಲ್ಲ ಹಿಂಗೆ ಆಗೈತೆ ಅಂದಮೇಲೆ ಇನ್ನು ಇಕ್ಕೊಂಡ್ರೆ ನಮ್ಮ ಮನೆ ಆಳೆ. ಹ್ಞೂ, ಅಷ್ಟೇನೆ. ಇನ್ನು ಇಷ್ಟೆಲ್ಲ ಆಗೈತೆ ಅಂದಮೇಲೆ ಇನ್ನೆಲ್ಲ ಎಚ್ಚೆತ್ಕೋಬೇಕು. ಇಷ್ಟು ದಿವಸ ಅಂತೂ ಅನ್ಸರ್ಸ್ಕೊಂಡಿದ್ದೀವಿ, ಇಪ್ಪಟ್ಟು ಅನ್ಸರ್ಸೋಕ್ಕಾಗಲ್ಲ ಅಂತ ಹೇಳು.
ಈಗ ಅವ್ರು ತಪ್ಪು ಮಾಡಿರಿ, ಅವ್ರನ್ನೂ ಇದೇ ಮಾತು ಹೇಳೋದು ನಾನು. ಯಾರೇ ಆಗಿರಲಿ, ನಾನು ಈ ಮನೆಯಾಗ ನಾನು ಇರೋವರೆಗೂ ನಾನು ಯಾರಿಗೂ ಭಾಗ ಕೊಡಲ್ಲ. ಇರಂಗಿದ್ರೆ ಮುಚ್ಕೊಂಡು ಇರ್ಬೇಕು ನಮ್ಮ ಮರ್ಯಾದೆಗೆ. ಅವ್ರು ನಮ್ಮ ಮರ್ಯಾದೆ ತೆಗ್ದವ್ರ ಅವ್ರನ್ನೂ ಕಳ್ಸೋದೆ. ಈಗ ನಮ್ಮ ಪುಣ್ಯಮ್ಮ ಬೆಳಗ್ಗೆಲೆ ದಳ್ತಿಲು ತಿಂಡಿ ಮಾಡುತ್ತೆ, ಅಡುಗೆ ಮಾಡುತ್ತೆ, ನಮ್ಮ ಬಟ್ಟೆ ಒಗಿತೈತಿ, ಮನೆಯಾಗೆಲ್ಲ ನೋಡ್ಕೊಂಬತ್ತಿ, ಹಾಂ, ಎಲ್ಲರಿಗೂ ನಮ್ಮಪ್ಪ ನಮ್ಮಮ್ಮ ಇನ್ನು ನೋಡ್ಕೊಂಬತ್ತಿ. ನೀನು ಯಾರನ್ನ ನೋಡ್ಕೊಳಿದ್ಯಾ? ಹಾಂ, ಹೇಳು. ನಾನು ಕೇಳತ್ತಿಗೆ ನೀನು ಉತ್ತರ ಕೊಡು. ಎಂದ ನಮ್ಗೊಂದು ತಿಂಡಿ ಮಾಡಿ ಕಳಿಸಿದ್ಯಾ? ತಿಂಡಿ ಮಾಡಿ ಎಂದಾನ ಒಂದು ಲೇಟ್ ಆಗೈತಿ ಅಂತ ಹೇಳಿ ನಮ್ಮ ಪುಣ್ಯಮ್ಮನೇ ಅಂಗಡಿ ತಕ್ಕ ತಗೊಂಬಂದು ಕೊಟ್ಟೈತಿ. ನೀನು ಇಷ್ಟು ದಿವಸ ಆಗೈತಿ ಅಂತ ತಗೊಂಬಂದು ಕೊಟ್ಟಿದ್ಯಾ? ಎಂದು ಬಂದು ಅಂಗಡಿ ತಕ್ಕ ಬಂದು ನೋಡಿದ್ಯಾ? ಹಾಂ, ಅದು ನಮ್ಮ ಅತ್ತಿಗೆ ಶೇನಕ್ಕಿಲ್ಲ, ತಲೆನೋಯ್ತಿ ಬಿಡತ್ತೆ, ನಾನೇ ಒಂದು ಕ್ಷಣ ಇರ್ತೀನಿ ಅಂತ ಹೇಳಿ ಬಂದು ಅಂಗಡಿ ತಗ ಒಂದು ಕ್ಷಣ ಐತಿ. ನೀನು ಎಂದು ಅಂಗಡಿ ತಕ್ಕ ಬಂದಿದ್ದೀಯಾ? ಏನು ಎತ್ತ ಏನು ಮಾಡ್ಕೊಂಡ್ರಿ ಅಂತ ನಮ್ಮ ಮನೆಗೆ ಜವಾಬ್ದಾರಿಯಿಂದ ನಾನು ನೀನು ನೋಡ್ಕೊಂಡಿದ್ದೀಯ ನಮ್ಮ ಮನೇನ? ಹಾಂ, ಹೇಳು, ಎಂದ ನಾನು ನೋಡ್ಕೊಂಡಿದ್ದೀಯ ನೀನು?
ನೋಡ್ಕೊಂಬದು ಮನೆಯಾಗೇನೆ ಅತ್ತಗೂ ಸರಿಯಾಗಿ ಮಾತಾಡಲ್ಲ. ನಮ್ಮ ಋತಮ್ ಬಂದಿರೋದಕ್ಕೆ ಭಾಗಕ್ಕೆ ಬಂದವಳೆ ಅಂತ ಹೇಳಿ ಹೇಳ್ತಾಳಂತೆ. ಅಲ್ಲ, ಹೆಣ್ಮಕ್ಳು ಮನೆ ಬರ್ದಲ್ಲಿ ಇನ್ನೆಲ್ಲಿ ಈಗ ಬರ್ತಾರೆ? ಹಾಂ, ನೋಡಪ್ಪ, ನೀನು ಕರಿಶಣಿದ್ಕೆ ಭಾಗಕ್ಕೆ ಬಂದವಳೆ ಅಂತ ಹೇಳಿ ಮಾತಾಡೋಣಂತೆ. ಮಾತಾಡಂತ ಮಾತುಗಳೇ ಇವು. ಯಾರನ್ನ ಏನಂದಾರೋ ಅವ್ರ ಕಿವಿಗೆ ಬಿದ್ದರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ. ಹಿಂಗೆ ಮಾತಾಡಿರೋ ಅವಳಿಗೆ ಏನು ಅನ್ಸುತ್ತೆ ಅಂತಾಳಾಗ್ಲಿ ಒಂದು ಈಟಾನ ಇದು ಮಾಡ್ಲಿಲ್ವಲ್ಲ? ಹಾಂ, ಒಂದಿಷ್ಟನ.
ಯಾಕೆ ಜಗಳ ಮಾಡ್ಕೊಂತೀರಿ ಪಾಪ? ಸುಮ್ಮ ಚೆನ್ನಾಗಿರು. ಎಲ್ಲರೂ ಚೆನ್ನಾಗಿದ್ರೆ ಯಾವುದೂ ಇರಲ್ಲ. ನಾವು ಚೆನ್ನಾಗಿರ್ಬೇಕು ಅಂತಲೇ ಮತ್ತೆ ಇರೋದು. ಹ್ಞೂ, ಚೆನ್ನಾಗಿರ್ಬೇಕು ಅಂತಲೇ ಇರೋದು. ನಾವಿವಾಗ ನಾವಂತೂ ಹೋಗಲ್ಲ. ನಮಗೆ ಭಾಗ ಕೊಡ್ರಿ ಮಾಮ, ಅಷ್ಟೇನೆ. ಇಲ್ಲ, ಈ ಮನೆಯಾಗ ಇರ್ತೀವಿ ನಾವು, ಭಾಗ ಕೊಡ್ರಿ ನಮಗೆ.
ನೀನು ಹೇಳಿದ ಕೆಲವು ಒಪ್ಪಲ್ಲ ನಾನು. ಹೋಗಿ ಎಲ್ಲಾನ ಇರು. ಹ್ಞೂ, ಹೋಗಿ ಎಲ್ಲಾನ ಇರು. ಯಾರನ್ನ ತಪ್ಪು ಮಾಡಲಿ ನಮ್ಮ ಮನೆಯಾಗ ಬಿಡಿಸ್ಯಮಲ್ಲ ನಾನು, ಅಷ್ಟೇನೆ. ಹ್ಞೂ, ಬಿಡಿಸ್ಯಮಲ್ಲ ಅಂದ್ರೆ ಬಿಡಿಸ್ಯಮಲ್ಲ, ಇರ್ಕೊಡ್ದು ನಮ್ಮ ಮನೆಯಾಗ ನೀನು ಬರ್ಕೊಡ್ದು ಅಷ್ಟೇನೆ. ನಾಳೆಗೆ ಪುಣ್ಯನೇ ಮಾಡಲಿ ಈ ಕೆಲಸನ. ಹ್ಞೂ, ಜೈಲ್ಗೆ ಹೋಗಿ ಬಂದಾರ ನಮ್ಮ ಮನ್ಯಾಗ ನಾನು ಬಿಡಿಸ್ಯಮಲ್ಲ. ನೀನು ಇಂಥ ಮಾಡಿ ನಮ್ಮ ಮರ್ಯಾದೆ ತೆಗೆದು ಇವತ್ತು ಬಂದು ಗೊಂಬೆಲ್ಲ ನೋಡೋಣ ಹಿಂಗೆ ಮಾಡ್ಬೋದೆ ಅವಳು. ಹ್ಞೂ, ಇಂಥವೆಲ್ಲ ಹೇಳ್ಕೊಟ್ಟು ಹಿಂಗೆ ಮಾಡೋಳೆ ಅಂತ ನಮ್ಮ ಮರ್ಯಾದೆ ನೋಡು. ಇವತ್ತು ನಾವು ಹೆಂಗೆ ಗೌರವಾಗಿದ್ರು ಈಗ ನಮ್ಮ ಮನ್ಯಾಗ ಸಾವಿರ ನಡೆದಿರ್ಲಿ, ಹಳೇದು ಬೇಡ. ನಮ್ಮ ಮನ್ಯಾಗ ಸಾವಿರ ನಡೆದಿರ್ತಾವೆ, ಹಳೇದು ಬೇಡ. ಈಗಾದ್ರೂ ನಾವು ಚೆನ್ನಾಗಿರ್ಬೇಕು ಅಂಬದು ನಮಗಿತ್ತು. ಹ್ಞೂ, ಆದ್ರೆ ನಿನ್ನಿಂದ ಇದೇ ಹಣೆ ಬರ್ ನಮ್ಮ ನಮ್ಮ ವರ್ಷ ಬಡ್ಕಂಡ ಬೇಡ ಅವ್ರ ಅಮ್ಮ ನಂಗೆ ಅವಳು ಅಂತ. ಅದಕ್ಕೆ ಮತ್ತೆ ಅವ್ನು ಒಪ್ಪಲೇ ಇಲ್ಲ, ಯಾವುದೇ ಕಾರಣಕ್ಕೂ ಅವ್ನು ಒಪ್ಪಲಿಲ್ಲ.
ನಾನು ನೋಡಿದ್ದೆ, ನಾನೆಲ್ಲ ನೋಡಿ ಇವ್ರು ಹೆಂಗೆ ಏನು ಅಂತ ಎಲ್ಲ ನಾನು ತಿಳ್ಕೊಂಡಿದ್ದೆ. ಎಲ್ಲ ತಿಳ್ಕೊಂಡಿರೋದಕ್ಕೆ ನಾನು ಅವತ್ತು ನಾನು ಬೇಡ ಬೇಡ ಅಂದಿದ್ದು. ನಾನು ಆಲ್ ಗೊತ್ತು, ನನ್ನ ರೀತನ ಮೇಲೆ ನನಗಿನ್ನೂ ಹೋಗಿಲ್ಲ ದ್ವೇಷ. ಹಾಂ, ಅವಳು ಮಾಡಿರೋದು ಎಂಥದ್ದು? ನಾನು ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಅವತ್ತು ಬಿಡತ್ತ. ಅವನೇನೋ ಒಪ್ಪ್ಯಾನತ್ತ ಮಾಡ್ಕೊಂಡ್ರೆ ಮಾಡ್ಕೊಂಬ್ಲಿ ಅಂತ ಸುಮ್ಮನೆ ಅವತ್ತು ನಾನು ಏನಾನ ಪಟ್ಟಿ ಹಿಡ್ಕೊಕೊಂಡಿದ್ರೆ ಈ ಮದುವೆ ಹಾಕ್ಕೊಡ್ದು ಮದುವೆ ಮಾಡ್ಕೊಡ್ದು ಅಂತ ನಾನು ಪಟ್ಟಿ ಹಿಡ್ಕೊಕೊಂಡಿದ್ರೆ ಆಗ್ತಿರ್ಲಿಲ್ಲ.
ಹಂಗನ ಮಾಡಲಿಲ್ಲ ನೀನು ಹೇಳು. ಹ್ಞೂ, ನಮ್ಮ ವರ್ಷ ಒಪ್ಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ ಬಿಡು, ಅವನು ಒಪ್ಪಿ ಅವನೇ ಅಂತ ಹೇಳಿ ಸುಮ್ಕಾದ.
ತಾನು ಇಷ್ಟಪಟ್ಟು ಮದುವೆ ಆಗಿದ್ದು, ಇವಾಗ ಯಾಕಪ್ಪ ಭಾಗ ಕೊಡು ಇವಾಗ ಸುಮ್ಮನೆ ಅಷ್ಟೇನೆ. ಮತ್ತು ನಾವೆಲ್ಲಿ ಹೋಗೋಣ, ಯಾರ ಮನೆಯಾಗಿರೋಣ?
ಎಲ್ಲಾನ ಇರು ನಿನ್ನ ಹೆಂಡ್ತಿ ಕರ್ಕೊಂಡು ಅಷ್ಟೇನೆ. ಹ್ಞೂ, ಎಲ್ಲಾನ ಇರು, ನನ್ನ ನೆಮ್ಮದಿಗಿರು ಒಟ್ಟಿನಲ್ಲಿ ಎಲ್ಲಾನ ಚೆನ್ನಾಗಿರು ಅಷ್ಟೇನೆ. ಇಲ್ಲ ಈ ಮನೆಯಾಗ ನಮ್ಮ ಮರ್ಯಾದೆ ಕಳಿ ಅಂತರಿಗೆ ಇಲ್ಲ. ಮನೆಯಾಗ ನೀನು ಒಂದು ದಿವ್ಸಕ್ಕೂ ಇವು ಬದುಕು ಮಾಡಿಲ್ಲ ಅಂದಮೇಲೆ ಇರ್ಕೊಡ್ದು. ಹ್ಞೂ, ಸುಮ್ಮನೆ ಈಗ ಮನೆಯಾಗೆ ಜಗಳ ಬೇಡ, ಕಿತ್ತಾಟ ಬೇಡ, ನಿಮ್ಮ ಪಾಡಿಗೆ ನೀವು ಇದ್ದು ಬಿಡ್ರಿ ಅಷ್ಟೇ. ಹ್ಞೂ, ಹೋಗ್ರಿ, ಇರೋಗ್ರಿ.
ಸರಿ ಆಯ್ತು ಹೇಳಿ ಇರ್ತೀವಿ. ಹ್ಞೂ, ಇಷ್ಟೊಂದೆಲ್ಲ ಇದನ್ನು ಮಾಡ್ತಾ ಇದ್ದೀರಾ ನಮ್ಮ ಮೇಲೆ ಮೇಲೆ. ಇವಾಗ ನಮ್ಮದು ವಾಷಿಂಗ್ ಮಿಷಿನ್ ಐತೆ ನಮ್ಮ ಮನೆಯಾಗೆ. ಹ್ಞೂ, ಅದನ್ನು ವಾಪಸ್ ಕೊಡ್ರಿ, ನಾನು ತಗೊಂಡು ಹೋಗ್ತೀನಿ. ಹ್ಞೂ, ನಂದು ವಾಷಿಂಗ್ ಮಿಷಿನ್, ನಾನು ತಂದಿರೋ ವಾಷಿಂಗ್ ಮಿಷಿನ್.
ಯಾವುದು ಕೊಡಲ್ಲ. ಹಾಂ, ಈ ಮನೆಯಾಗಿದ್ದಾಗ ಜೊತೆಗಿದ್ದಾಗ ನೀನು ಯಾಕೆ ತಂದೆ? ಜೊತೆಗಿದ್ದಾಗ ಏನು ತಂದ್ರೂ ಅದು ಈ ಮನೆಗೆ ಸೇರಿದ್ದೇನೆ. ಹ್ಞೂ, ನೀನು ಈ ಮನೆ ಸೊಸೆಯಾಗಿ ಏನೂ ಮಾಡಿಲ್ಲ, ನಮಗೆ ನಿಂದು ಮಾಡಿಕ್ಕಿಲ್ಲ, ಒಂದು ಬಟ್ಟೆ ಒಗ್ದಿಲ್ಲ, ಏನಿಲ್ಲ. ಹ್ಞೂ, ಕೊಡಲ್ಲ. ನಮ್ಮ ಮನೆಯಾಗಿರೋ ವಸ್ತು ಯಾವುದೂ ಕೊಡಲ್ಲ. ನೀನು ಬೇರೆ ಹೋದ ತಾಮಂತ ಹೋಗಿ. ಇವಾಗ ಇಲ್ಲ ಐತಿ ಅಂದಮೇಲೆ ಈಗ ಏನೂ ಕೊಡಲ್ಲ. ನೀನು ಬರೇ ಕೈಯಾಗೆ ಆಚೆ ಹೋಗಿ ನೀನು ಮಾಡ್ಕೊಂಡು ತಿನ್ನು ಅಷ್ಟೇ, ನಾನು ಕೊಡಲ್ಲ. ಮನೆಗೆ ಯಾಕೆ ತಂದಿಕ್ಕಿದ್ ನೀನು? ಈ ಮನೆ ತಂದಿಕ್ಕಿದ್ಯಾ ಅಂದಮೇಲೆ ಅದು ನಮ್ಮದೇನೆ ಅಷ್ಟೇ. ನೀನು ಯಾಕೆ ತಂದಿಕ್ಕಿದ್ದೆ? ನೀನು ಯಾಕೆ ತಂದಿಕ್ಬೇಕಾಗಿತ್ತು? ನೀನೇನು ಯಾರನ್ನ ತಾಂಬ ಅಂತ ಹೇಳಿದ್ರಾ? ಹಾಂ, ಯಾರನ್ನ ತಾಂಬಂದಿಕ್ಕಮ್ಮ ನೀನು ಅಂತ ಏನು ಯಾರನ್ನ ಹೇಳಿದ್ರ ನಿನಗೆ?
ಅದೇ ಮತ್ತೆ ಯಾಕೆ ತಂದಿಕ್ಬೇಕಾಗಿತ್ತು? ಹಿಂದೆ ನೀನೇನೀಗ ಈ ಮನೆಯಾಗೆ ಒಂದು ಕಸ ಮುಸ್ರೆ ಮಾಡಿಲ್ಲ, ಒಂದು ಬಟ್ಟೆ ಒಗ್ದಿಲ್ಲ, ಏನೋ ಮಾಡಿಕೊಟ್ರೆ ಏನೋ ಹುಡುಗಿ ಒಂದು ತರಕಾರಿ ಹೆಚ್ಕೊಡೋಣ, ಅದು ಬಾರೆ ಶಿವಾನಿ ಬಾರೆ ಹೆಚ್ಕೊಡು ಹಚ್ಕೊಡು ಅಂತ ಪುಣ್ಯ ಬಲವಂತ ಮಾಡಿ ಕೇಳಿದಾಗ ಹಚ್ಕೊಡೋಣ. ಹೊಡೆದ್ರೆ ಒಂದಿಷ್ಟು ಕಸ ಹೊಡಿಯೋಣ. ಹ್ಞೂ, ಕಸ ಹೊಡಿಯೋಕ್ಕೆ ಅಯ್ಯೋ ಕಸ ಜಾಸ್ತಿ ಇಲ್ಲ, ಕಸ ಹೊಡಿಯೋಕೆ ಬರಲ್ಲ, ಹಾಂ, ಮುಸ್ರೆ ತೊಳೆಯಕ್ಕೆ ಬರಲ್ಲ, ಬಟ್ಟೆ ಒಗ್ಯಕ್ಕೆ ಬರಲ್ಲ, ಇನ್ಯಾವ್ದು ಬರುತ್ತೆ ಮತ್ತೆ ನೀ ಬದುಕು? ಯಾವ್ದು ಬದುಕು ಕಾಪ್ರ ಮಾಡ್ದಿಲ್ಲ ನೀನಾನ ಹೇಳ್ತೀಯನ? ಹೆಂಡತಿ ಪರವಾಗಿ ಮಾತಾಡ್ತೀಯಲ್ಲ ನೀನು, ನೀನಾನ ಹೇಳ್ತೀಯ? ಅದು ಕಲಿಬೇಕಣಮ್ಮ, ಮುಸ್ರೆ ಕಸ ಮಾಡ್ದಿಲ್ಲದು ಮಾಡಿಕ್ಬೇಕು ನಮ್ಮಪ್ಪ ನಮ್ಮಮ್ಮ ನಮ್ಮ ಅಜ್ಜಿ ನಮ್ಮ ತಾತ ಅಂಬ ನೀನಾನ ಹೇಳ್ದೇನೋ?
ಅಂದರೆ ಮಾಡ್ತಾಳೆ, ಬರ್ದಿಲ್ಲದ್ದು ಎಲ್ಲಿ ಮಾಡ್ತಾಳೆ ಬಿಡ್ರತ್ತ. ನೀವು ಅದು ಯಾಕೆ ಹಂಗಾಡ್ತೀರ ಬಿಡು ಶಿವಾನಿ, ಇಷ್ಟೊಂದೆಲ್ಲ ಯಾಕೆ ಇವ್ರನ್ನ ಬಲವಂತ ಮಾಡೋದು, ಹೋಗಿರೋಣ ಬಾ.
ನಾವಿಲ್ಲೋಡು, ಇಷ್ಟು ದಿವಸ ಆಗೈತೆ, ಇಂಥ ಮಾತು ನಿಮ್ಮ ಹತ್ರನೇ ಅನ್ನಿಸ್ಕೊಂಡಿರೋದು, ನಾನು ಯಾರ ಹತ್ರನೂ ಅನ್ನಿಸ್ಕೊಂಡಿಲ್ಲ. ಹ್ಞೂ, ಹಿಂಗೆ ಹೇಳ್ತಾ ಇದ್ದೀರ ಅಂದಮೇಲೆ ನಿಮಗೆ ಚಲವಾಗಿ ನಾವು ಮಾಡ್ಕೊಂಡು ತಿನ್ಲಿಲ್ಲ ಅಂದ್ರೆ ಕೇಳು. ಹ್ಞೂ, ನಿಮಗೆ ಚಲವಾಗಿ ಮಾಡ್ಕೊಂಡು ತಿಂತೀವಿ ಮಾಮ. ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ರ ಮುಂದೆ ನೋಡವು ನಮ್ಮ ಕಾಲು ಹಿಡ್ಕೋಬೇಕಾಗುತ್ತೆ ಬಂದು. ಅವಳು ನಿಮಗೆ ಮುದ್ದೆ ಇಟ್ಟಂಗೆ ಆಚೆ ಕಳಿಸ್ತಾಳೆ, ಬಂದು ನೀವು ನಮ್ಮ ಕಾಲು ಹಿಡ್ಕೋಬೇಕಾಗುತ್ತೆ. ನಿಮ್ಮ ಮನೆ ಅಂಗಳ ತುಳಿಯೋದಿಲ್ಲ. ಇಷ್ಟು ಇಂಥ ಮಾತು ಅಂದಿದ್ದೀರಾ, ಇನ್ನು 7 ವರ್ಷ ಆದ್ರೆ ನಾನು ನಿಮ್ಮ ಮನೆ ವಸ್ತು ತುಳಿಯೋದಿಲ್ಲ. ನಂದು ವಾಷಿಂಗ್ ಮಿಷಿನ್ ಎಲ್ಲ ಇಕ್ಕೊಂಡು ಇರ್ರಿ ನೀವೇ. ಹಾಳ ನೋಡು, ನನ್ನೊಂದ ಯಾರು ಉದ್ಧಾರ ಆಗಲ್ಲ. ಹ್ಞೂ, ನಮ್ಮಮ್ಮ ಎಷ್ಟೊಂದೆಲ್ಲನ ಆಸ್ತಿ ಎಲ್ಲ ಸಂಪಾದನೆ ಮಾಡಿದ್ರು ನಾನಿವತ್ತು ಯಾಕೆ ಹೆದರಿಕೆಬೇಕು? ನಿಮ್ಮ ಹತ್ರ ಇಂಥ ಮಾತು ಅನ್ನಿಸ್ಕೊಂಡು ಇಲ್ಲಿ ಇರ್ಬೇಕಾ? ನಾನು ಈ ಮನೆ ಅಂಗಳ ತುಳಿಯೋದಿಲ್ಲ ನೋಡಿ, ಹೇಳಿರ್ತೀನಿ. ಬಾ ಕುಶ, ಹೋಗೋಣ. ಹ್ಞೂ, ಈ ಮನೆ ಕುಶನೂ ಬರೋದಿಲ್ಲ, ನಾನು ಬರೋದಿಲ್ಲ, ನೋಡೇ ಬಿಡೋಣ. ಹ್ಞೂ, ಸರಿ ಆಯ್ತು, ನಿಮ್ಗೆ ಎದ್ ಗೊದ್ದಾಗ ಮಾಡ್ಕೊಂಡು ತಿಂತೀವಿ.
ಹೋಗಿ ಮಾಡ್ಕೊಂಡು ತಿನ್ನಮ್ಮ, ಅದನ್ನೇ ಹೇಳ್ತಿರೋದು. ಇರಬೇಡ, ಹೋಗಿ ಮಾಡ್ಕೊಂಡು ತಿನ್ನು ಅಂತ.
ಅಲ್ಲ, ಚೆನ್ನಾಗಿ ಇಟ್ಕೊಂಡು ಹೋದ್ರೆ ನಾವೆಲ್ಲರೂ ನನ್ನ ತಮ್ಗಳಿಬ್ರು ಚೆನ್ನಾಗಿರ್ಲಿ ಅಂತ ಹೇಳ್ತೀವಪ್ಪ. ಹ್ಞೂ, ಚೆನ್ನಾಗಿರ್ಲಿ ಅಂತ ಹೇಳೋದು ತಪ್ಪೆ? ಬಾಗುಕ್ ಬಂದವಳು ಬಾಗುಕ್ ಬಂದವಳು ಅಂದ್ರೆ ಹೇಳ್ ಬಗ್ಗೆ ಅಂತೀನಿ. ಎಲ್ಲ ಹೆಣ್ಮಕ್ಳು ಹಿಂಗೆ ಬಾಗುಕ್ ಬರ್ತಾರೆ, ಎಂತ ಬೇಜಾರಾದ್ ಗೊತ್ತೇ ನನಗೆ ಆ ಮಾತು ಅನ್ನಿಸ್ಕೊಂಡು. ನಮ್ಮಪ್ಪ ಒಂದು ಎರಡು ದಿನ ಇರಲ್ಲ ನೀನು ಅದೇ ಹೋಗ್ತಿ, ಒಂದು ಎರಡು ದಿನ ಇಲ್ವೇ ಇಲ್ಲ ನಮ್ಮ ಮನೆಯಾಗೆ, ಒಂದು ಎರಡು ದಿನ ಇರಮ್ಮ ಇರಮ್ಮ ಅಂತ ಹೇಳಿ ಎಷ್ಟೋ ನನ್ನ ಫೋನ್ ಮಾಡಿ ಬಲವಂತ ಮಾಡ್ತಾ, ಅದಕ್ಕೆ ಬಂದು ಎರಡು ದಿನ ಇರೋದಕ್ಕೆ ಬಾಗಕ್ಕೆ ಬಂದವಳು ನಿಮ್ಮ ಅಕ್ಕ ಅಂತ ಮಾತಾಡ್ತಾಳಲ್ಲ, ಇಂಥ ಮಾತು ಮಾತಾಡ್ಬೋದು. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅವ್ರು ಕೇಳಿಸ್ಕೊಂಡ್ರೆ ಅಂತ ಅನ್ಕಮದ್ ಬೇಡವೆ? ಏ, ಹಂಗೆಲ್ಲ ಮಾತಾಡಬಾರ್ದು. ಹ್ಞೂ, ಯಾರೇ ಆಗಲಿ ಹಂಗೆಲ್ಲ ಮಾತಾಡಬಾರ್ದು ಹೇಳಿ. ಹೋಗೋಣ, ಇಷ್ಟೊಂದೆಲ್ಲ ಅವಮಾನ ಮಾಡ್ತಾ ಇದಾರಲ್ಲ, ಬಂದು ನಮ್ಮ ಕಾಲೇ ಹಿಡ್ಕೋಬೇಕು ಇವ್ರು. ಹ್ಞೂ, ಎಂಥ ಪರಿಸ್ಥಿತಿ ಬರುತ್ತೆ ಏನು ನಡಿ, ನಾವೇನೇನು ಯಾತಕ್ಕೆ ಗೊತ್ತಿಲ್ದಾರಲ್ಲ, ಏನು ನಮ್ಮಮ್ಮ ಎಲ್ಲ ಸಂಪಾದನೆ ಮಾಡೈತೆ ನಡಿ. ಎಲ್ಲ ಬಂದು ತಗೊಂಡೋಗ್ಲಿ, ಇನ್ನು ಎಲ್ಲ ಇದು ಮಾಡ್ತಾರೆ ಹೇಳು. ಹ್ಞೂ, ಸಿಕ್ಕಿರೋದು ಏನು ದುಡ್ದಿರೋದಲ್ಲ ಏನಿಲ್ಲ, ನಿಮ್ಮಮ್ಮ ಇನ್ನೇನು ಪುಕ್ಸಟ್ಟೆ ದುಡ್ಡು, ಹೋಗಿ ಮಜಾ ಮಾಡು.
ಹಂಗೆ ಇರ್ತೀವಿ ಬಿಡು ನಮ್ಮ ಪಾಡು ನಮಗೆ. ಒಬ್ಬ ಮಗುಗೆ ಅವನಾದ್ರೆ ಮಗ, ನಾನು ಮಾತ್ರ ಮಗ ಅಲ್ಲ. ನಾನು ನಿಮ್ಮ ಮನೆ ಅಂಗಳ ತುಳಿಯೋದಿಲ್ಲ. ಏನೇ ಬರೋ ಬರೋ ಅಂತ ಏನೇ ಪರಿಸ್ಥಿತಿ ಬಂದೈತೆ ಅಂದ್ರೆ ನಾನು ನಿಮ್ಮ ಮನೆ ಅಂಗಳ ತುಳಿಯೋದು.
ನಡಿ ಹೋಗೋಣ. ಹ್ಞೂ, ನಡಿ ಹೋಗೋಣ, ಅದೇನಾಗುತ್ತೆ ಅಲ್ಲಿ ಕಷ್ಟನ ಸುಖನ ಮಾಡ್ಕೊಂತೀಮ ನಡಿ.
ಹೋಗ್ಲೇಳು. ಹ್ಞೂ, ಎಲ್ಲ ಅಲ್ಲೇ ಸರ್ಕಾರದವ್ರೆಲ್ಲ ತಗೊಂಡವ್ರೆ, ಅಮ್ಮಯಿಂದ ಐತೆ, ಅಮ್ಮಯಿಂದ ಆಸ್ತಿ ಐತೆ ಅಂತ ಹೇಳಿ ದೌಲತ್ ಮಾಡ್ತಾಳೆ. ಹ್ಞೂ, ಮಾಡಲಿ, ಗೊತ್ತಾಗುತ್ತೆ ಇನ್ಯಾವತ್ತೇನು ಇರ್ತಾಳೆ.
ಅಂತ ಮಾತಾಡ್ತಾಳೆ ಹಂಗೇನು. ಹ್ಞೂ, ಅಯ್ಯೋ ಅಯ್ಯೋ, ನೋಡು ನೀನು ಬರೋದಕ್ಕೆ ಸುಮ್ಕೆ ಅದೇ ಹೋಗಿ ಹೇಳು. ಹ್ಞೂ, ನಾನು ಮನೆಯಾಗ ಇದ್ದಿದ್ದು ಇದ್ದಿದ್ದೆ, ಹೋಗಿದ್ದು ಹೋಗಿದ್ದೆ ಅಂತ ನಮ್ಮ ಮೇಲೆ ಹಂಗೆ ಹಂಗಿದ್ದು ಮಾಡ್ತಾಳೆ. ಹ್ಞೂ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ.
ಅದ್ರಾಗೆ ಒಟ್ಟುರುಕ್ರು ಇವಳು. ಹ್ಞೂ, ನಮ್ಮಮ್ಮಯ್ಯ ಚೆನ್ನಾಗಿರೋದಕ್ಕೆ ಒಟ್ಟುರ್ಕಂತಾರೆ, ನೀವು ಒಟ್ಟುರುಕ್ರು, ಜಯಮ್ಮನ ಮಕ್ಕಳೇ ಒಟ್ಟುರುಕ್ರು ಇಬ್ರೂ ಅಂತ ಮಾತಾಡ್ತಾಳೆ. ಹ್ಞೂ, ಇಬ್ರೂ ಹಂಗೆ ಒಟ್ಟುರುಕ್ರು, ನಮ್ಗಿನ್ನ ಚೆನ್ನಾಗಾದ್ರಲ್ಲ ಅಂಬೋದು ಒಟ್ಟುರ್ಕಂತೀರ. ಹ್ಞೂ, ಒಟ್ಟುರುಕ್ರು ನೀವು ಅಂತ ಮಾತಾಡ್ತಾಳೆ.
ಹುಡುಗಿ ಹಂಗೆ ಕಣ ಒಂದಿಟ್ಟ ಅಮ್ಮ ನಂಗೆ ಮಾತಾಡುತ್ತೆ ಶಾನೇನ. ಹ್ಞೂ, ಹುಡ್ಗಂದ್ರೆ ಆ ತಲೆ ಕೆಡ್ಸಮಲ್ಲ ಅದು ಅದಾತ ಅದು ಸುಮ್ಮನೆ ಅವ್ರವ್ರ ಜೊತೆ ಓಡಾಡುತ್ತೆ. ಅದು ಇಂಥದ್ದೆಲ್ಲ ದೌಲತ್ತಿಂದೆಲ್ಲ ಮಾತಾಡಕ್ಕೆ ಹೋಗಲ್ಲ. ಸುಮ್ಮನೆ ಅವ್ರ ಜೊತೆ ಸೇರ್ಕೊಂಡು ಅದು ಇದು ಮಾತಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಅದು ಚೆನ್ನಾಗಿ ಮಜಾ ಮಾಡ್ಕೊಂಡು ಅದು ಚೆನ್ನಾಗೈತಿ. ಹ್ಞೂ, ಇದು ಇಂಥ ದೌಲತ್ತು ರಮ್ಮಯ್ಯ ನಂಗೆ. ಏ, ಏನು ಹೇಳ್ತೀಯ ಬಿಡು.
ಮನೆಯಿಂದ ಹಸಿಗೆ ಕಳಿಸ್ತೀವಿ, ಮನೆಯಾಗ ನಿಮಗೆ ಜಾಗಿಲ್ಲ, ಹೋಗೆಲ್ಲನ ಇರ್ರಿ ಅಂತೇಳಿ ಕಳಿಸ್ಬಿಟ್ಟೆ. ಹ್ಞೂ, ಯಾರು ಹೇಳಿದ್ರು ಕೇಳಲಿಲ್ಲ ನಾನೇನು. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.